ಭೀಮ್, ನಮೋ ಬುದ್ಧಾಯ. ಬಹಳ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ನಾವೆಲ್ಲ ನಾಳೆ ಸಾಕ್ಷಿ ಆಗ್ತಾ ಇದ್ದೇವೆ. ಅಜರ್ ಮುಜಾವರ್ ಸರು ಸರ್ವಧರ್ಮ ಸಮ್ಮೇಳನ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಸಾಲು. ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಾವು ಮಾಡುವ ಕೆಲಸ, ಬಸವಣ್ಣವರು ಹೇಳಿದಂಗೆ ಕಾಯಕವೇ ಕೈಲಾಸ. ನಾವು ಮಾಡುವ ಕೆಲಸ ಸಮಾಜಮುಖಿಯಾಗಿರಬೇಕು, ಸಮಾಜ ಅದನ್ನು ನೋಡುವಂತಿರಬೇಕು. ಸಮಾಜ ಅದನ್ನು ನೋಡುವ ದೆಸೆಯಲ್ಲಿ ನಮ್ಮತ್ತ ಸಮಾಜ ನೋಡಿದಾಗ ಮಾತ್ರ ಸಾಮಾಜಿಕ ಬದಲಾವಣೆ ಸಾಧ್ಯ ಅಂತಕ್ಕಂಥ ನಿಲುವನ್ನು ಇಟ್ಕೊಂಡು ಗೋಕಾವಿ ನಾಡಿನಲ್ಲಿ ಅಜರ್ ಮುಜಾವರ್ ಸರು ಏಕ್ತಾ ಫೌಂಡೇಶನ್ ಅಂತಕ್ಕಂಥ ಒಂದು ದೊಡ್ಡ ಸಂಘಟನೆ ಇಟ್ಕೊಂಡು ಭಾಳ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಅದಕ್ಕೆ ನಾಳೆ 5:30, ಸಾಯಂಕಾಲ 5:30ಕ್ಕೆ, 28 ಜನವರಿ 2026 5:30ಕ್ಕೆ ಏಕ್ತಾ ಫೌಂಡೇಶನ್ ವತಿಯಿಂದ ಸರ್ವಧರ್ಮ ಸಮ್ಮೇಳನ. ಯಾಕೆಂದರೆ ನಾನು ಬಹಳ ಕಡೆ ಮಾತಾಡ್ತಾ ಹೇಳ್ತಿರ್ತೇವೆ, ಭಾರತ 6773 ಜಾತಿ 10 ಧರ್ಮಗಳಿಂದ ಕೂಡಿರತಕ್ಕಂಥ ದೇಶ. 32,87,863 ಚದುರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರತಕ್ಕಂಥ ಭಾರತಕ್ಕೆ, ಜಂಬೂದ್ವೀಪಕ್ಕೆ ಸಮನ್ವಯತೆ ಅಂತಕ್ಕಂಥ ನಿಲುವು ಆದಿ ಅನಾದಿ ಕಾಲದಿಂದಲೂ ಕೂಡ ಕೂಡಿ ಬಂದಿರತಕ್ಕಂಥ ಒಂದು ವಾತಾವರಣ. ಜಂಬೂದ್ವೀಪ ಅಂತ ಕರಿತಾ ಇದ್ವಿ, ಸಿಂಧು ನಾಡು ಅಂತ ಕರಿತಾ ಇದ್ವಿ, ದ್ರವಿಡ ಭೂಮಿ ಅಂತ ಕರಿತಾ ಇದ್ವಿ. ಇಷ್ಟೆಲ್ಲ ಹೆಸರುಗಳಿಂದ ಬಿರುದಾಂಕಿತ ಹೊಂದಿರತಕ್ಕಂಥ ಭಾರತಕ್ಕೆ ತನ್ನದೇ ಆಗಿರ್ತಕ್ಕಂಥ ಅಸ್ತಿತ್ವ ಇದೆ. ಹೀಗಾಗಿ ಇಲ್ಲಿ ಸರ್ವಧರ್ಮಗಳು ಸಮನ್ವಯತೆಯಿಂದ ಕೂಡಿರೋ ಕಾರಣಕ್ಕೆ ನಾವೆಲ್ಲ ಬಂದು, ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು, ನಮ್ಮೆಲ್ಲ ಪ್ರಗತಿಪರ ಚಿಂತನೆ ಕಾರ್ಯಗಳು ಸಮನ್ವಯ ರೀತಿಯಲ್ಲಿ ಸಾಮಾಜಿಕ ಚಿಂತನೆಯ ಅಡಿಯಲ್ಲಿ ಮುಂದೆ ಸಾಗಬೇಕಂತಕ್ಕಂಥದ್ದು ಏಕ್ತಾ ಫೌಂಡೇಶನ್ನ ನಿಲುವು. ಆ ನಿಲುವಿನ ಮಧ್ಯೆ ಅಜರ್ ಮುಜಾವರ್ ಸರ್ ಭಾಳ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಅದಕ್ಕಾಗಿ ನಾಳೆ ಕಾರ್ಯಕ್ರಮ ಭಾಳ ಅತ್ಯಂತ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ. ಕಾರ್ಯಕ್ರಮಕ್ಕೆ ನಾಳೆ ನಮ್ಮ ಗೋಕಾವಿ ನಾಡಿನ ಶೂನ್ಯ ಸಂಪಾದನೆ ಮಠದ ಪೂಜ್ಯರು, ಜೊತೆಗೆ ಹಾವೇರಿ ಪೂಜ್ಯರು, ಜೊತೆಗೆ ನಮ್ಮ ಪಾದ್ರಿಗಳು, ಜೊತೆಗೆ ನಮ್ಮ ಮೌಲಾನಗಳು, ಅಷ್ಟೇ ಅಲ್ಲದೆ ನಮ್ಮ ಭಾಗದ ಎಲ್ಲ ರಾಜಕಾರಣಿಗಳು, ಉದಾಹರಣೆಗೆ ನಮ್ಮ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರಾಗಿರ್ಬೋದು, ಜೊತೆಗೆ ಈ ಭಾಗದ ಶಾಸಕರಾಗಿರ್ತಕ್ಕಂಥ ರಮೇಶನ ಜಾರಕಿಹೊಳಿ ಅವರಾಗಿರ್ಬೋದು, ಜೊತೆಗೆ ಅರಬಾವಿ ಭಾಗದ ಶಾಸಕರಾಗಿರ್ತಕ್ಕಂಥ ಬಾಲಚಂದ್ರನ ಜಾರಕಿಹೊಳಿ ಅವರಾಗಿರ್ಬೋದು, ಜೊತೆಗೆ MLC ಅವರಾಗಿರ್ತಕ್ಕಂಥ ಲಖನನ ಜಾರಕಿಹೊಳಿ ಆಗಿರ್ಬೋದು, ಜೊತೆಗೆ BDCC ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ಅಮರನಾಥನ ಜಾರಕಿಹೊಳಿ ಅವರಾಗಿರ್ಬೋದು, ಜೊತೆಗೆ ನಮ್ಮ ಚಿಕ್ಕೋಡಿ ವ್ಯಾಪ್ತಿಯ MP ಆಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಮೇಡಮ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಅಣಿಯಾಗ್ತಾ ಇದ್ದಾರೆ. ಅದಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಸಮನ್ವಯತೆ ಭಾರತ ಕಟ್ಟಲಿಕ್ಕೆ, ಸಮನ್ವಯತೆ ಬಂಧುತ್ವ ಭಾರತ ಕಟ್ಟಲಿಕ್ಕೆ ಈ ಏಕ್ತಾ ಫೌಂಡೇಶನ್ ಮುಖಾಂತರ ನಾವೆಲ್ಲ ಒಂದು, ನಾವೆಲ್ಲ ಬಂದು, ನಾವೆಲ್ಲ ಭಾರತೀಯ ಅಂತಕ್ಕಂಥ ನಿಲುವನ್ನು ಸಾರಿ ಹೇಳೋಣ.
ನಮಸ್ಕಾರ ಸರ್, ನಾನು ಸುಬಾನಿ ಜಕಾತಿ ಅಂತ. ನಮ್ಮ ಫೌಂಡೇಶನ್ ಏಕ್ತಾ ಫೌಂಡೇಶನ್ ಸ್ಟಾರ್ಟ್ ಆಗಿ 10 ವರ್ಷ ಪೂರ್ಣಗೊಳ್ಳುತ್ತಿವೆ. ಅದ್ರ ಸಲುವಾಗಿ ನಾವು ಒಂದು ಫಂಕ್ಷನ್ ಮಾಡಬೇಕಂತ ಹೇಳಿ ನಮ್ಮ ಕಾರ್ಯಕರ್ತರು, ನಮ್ಮ ಸದಸ್ಯರು, ನಮ್ಮ ಫ್ರೆಂಡ್ಶಿಪ್ ಸರ್ಕಲ್ದವರು ಎಲ್ಲರೂ ಹೇಳತ್ತರು, ಒಂದು ಫಂಕ್ಷನ್ ಮಾಡೋಣ, ಒಂದು ಫಂಕ್ಷನ್ ಮಾಡೋಣ ಅಂತ ಹೇಳಿ. ಆಮೇಲೆ ಎಲ್ಲರೂ ಭಾಳ ಫಂಕ್ಷನ್ ಮಾಡ್ತಾರೆ, ತಮ್ಮ ತಮ್ಮ ಧರ್ಮವಾಗಿ ಸೀಮಿತವಾಗಿ ಫಂಕ್ಷನ್ ಮಾಡ್ತಾರೆ. ಅದನ್ನು ಬಿಟ್ಟು ನಾವು 1947ದಾಗ ಹೇಗೆ ದೇಶ ಸ್ವಾತಂತ್ರ್ಯ ಮಾಡೋಕೆ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಕೂಡ್ಕೊಂಡು ಒಂದು ಸ್ವಾತಂತ್ರ್ಯವನ್ನು ತಂದ್ರಿ. ಅದನ್ನು 70 ವರ್ಷ ಆದಮೇಲೆ ಥೋಡೆ ದಿನ ಥೋಡೆ ಮಂದಿ ಮರ್ತಾರೆ ರೀ.
ಅದನ್ನು ನಾವೇನು ಮಾಡತ್ತೀವಿ, ಎಲ್ಲರೂ ಕೂಡ್ಕೊಂಡು ಬನ್ನಿ, ಎಲ್ಲರೂ ಒಂದಾಗೋಣ. ಹೇಗೆ 1947ಕ್ಕಿಂತ ಮೊದಲು ಒಂದು ಚಳವಳಿ ಮಾಡಿ ಎಲ್ಲರೂ ಒಂದಾಗಿ ಭಾರತವನ್ನು ಸ್ವಾತಂತ್ರ್ಯ ಮಾಡಿದ್ವಿ, ಅದೇ ರೀತಿಯಲ್ಲಿ ನಾವು ಎಲ್ಲರೂ ಒಂದಾಗಿ ಒಂದು ಭಾಯಿಚಾರ, ಒಂದು ಅಂತಮ್ಮರು, ಹೀಗಾಗಿ ಒಂದು ಫಂಕ್ಷನ್ ಏಕ್ತಾ ಫೌಂಡೇಶನ್ ಅಂತ ವತಿ ನೇತೃತ್ವದಲ್ಲಿ ಒಂದು ಫಂಕ್ಷನನ್ನು ನಾವು ಸರ್ವಧರ್ಮ ಸಮ್ಮೇಳನ ಮಾಡುವುದಕ್ಕೆ ಡಿಸಿಷನ್ ತೊಗೊಂಡಿರಿ ಸರ್.
ನಮಸ್ಕಾರಗಳು. ಇವತ್ತಿನ ದಿವಸದಲ್ಲಿ ಪ್ರೆಸ್ ಮೀಟ್ ಕರೆದಂಥ ಉದ್ದೇಶ ಏನು ಎಂಬುದಾಗಿ ನಾವು ನೋಡುವಾಗ, ಏಕ್ತಾ ಫೌಂಡೇಶನ್ ಗೋಕಾಕ್ ಇವರ ನೇತೃತ್ವದಲ್ಲಿ ನಾಳಿನ ದಿವಸ 28/1/2026ರಂದು ಸರ್ವಧರ್ಮ ಸಮ್ಮೇಳನವನ್ನು ಅಧಿಕೃತವಾಗಿ ಹಮ್ಮಿಕೊಳ್ಳಲಾಗಿದೆ. ಇದರ ದಶಮಾನೋತ್ಸವವಾಗಿ ಇವತ್ತಿನ ದಿವಸದಲ್ಲಿ ಗೋಕಾಕದಲ್ಲಿ ನಾಳಿನ ದಿವಸ ಆ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಇಟ್ಟಂಥ ಉದ್ದೇಶ ಏನಂತಂದರೆ, ಎಲ್ಲ ಜಾತಿಯ ಜನರು ಒಂದಾಗಿ ಏಕತೆಯಿಂದ ನಮ್ಮ ದೇಶವನ್ನು ಪ್ರತಿನಿಧಿಸಬೇಕು ಎಂಬಂಥ ಉದ್ದೇಶದೊಟ್ಟಿಗೆ ಏಕತಾ ಫೌಂಡೇಶನ್ದವರು ಹಿಂದೂ, ಮುಸ್ಲಿಂ, ಕ್ರೈಸ್ತ ಮೂರು ಜಾತಿ ಧರ್ಮದವರನ್ನು, ಗುರುಗಳನ್ನು ಇವತ್ತಿನ ದಿವಸಗಳಲ್ಲಿ ಈ ಫೌಂಡೇಶನ್ದವರು ಪ್ರೀತಿಪೂರ್ವಕವಾಗಿ ಆಹ್ವಾನಿಸಿ, ಅದರ ನಿಮಿತ್ತವಾಗಿ ನಮ್ಮ ಭಾರತ ದೇಶ ಅದು ಏಕತೆಯ ದೇಶ ಅನ್ನುವಂಥದ್ದನ್ನು ಸಾರ್ವಜನಿಕವಾಗಿ ಎಲ್ಲ ದೇಶಗಳು ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮನ ಇವತ್ತಿನ ದಿವಸಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸದಲ್ಲಿ ಅನೇಕ ಏನಪ್ಪ ಅಂತಂದರೆ ಹಿಂದೂ ಧರ್ಮದ ಪೂಜ್ಯರು, ಮುಸ್ಲಿಂ ಧರ್ಮದ ಮೌಲಾನಗಳು ಮತ್ತು ಕ್ರೈಸ್ತ ಧರ್ಮದ ಪಾದ್ರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇದ್ದಾರೆ.
ನಮಸ್ಕಾರ ಎಲ್ಲ ನಮ್ಮ TV ಮಾಧ್ಯಮ ಅಂತಂಬರಿಗೆ. ನಾವು ಸೂಚನೆ ಕೊಟ್ಟ ಮುಖಾಂತರ ಅವರು ನಮ್ಮ ಏಕ್ತಾ ಆಫೀಸ್ಗೆ ಬಂದು ಭೇಟಿ ನೀಡಿದ್ದಕ್ಕೆ ಅವರು ಮೊದಲ ಧನ್ಯವಾದಗಳು. ನಂತರ ಇದನ್ನು 10 ವರ್ಷದ ಸಮಾರಂಭ ನಮ್ಮ ಶ್ರೀ ಅಜರ್ ಮುಜಾವರವರು ಸಂಸ್ಥಾಪಕರು, ನಾನು ಏಕ್ತಾ ಫೌಂಡೇಶನ್ದ ಸದಸ್ಯನಾಗಿ ಮಾತಾಡೋದು ಬಾಳು ಲಂಕೆಣ್ಣವರು. ಇವರು 10 ವರ್ಷದಿಂದ ಸುಮಾರು ಸರ್ಕಾರಿ ಆಸ್ಪತ್ರೆಯಲ್ಲಿ ಗೋಕಾಕಿನಲ್ಲಿ ಬಡ ಜನರಿಗೆ, ಬಡ ರೋಗಿಗಳಿಗೆ ವಾರ ಶುಕ್ರವಾರ ಬಡ ಜನರಿಗೆ ಹೊಟ್ಟೆ ತುಂಬ ಊಟ ಹಾಕ್ತಾರೆ. ಅಲ್ಲಿ ಅವರು ಧರ್ಮ ಜಾತಿ ನೋಡೋದಿಲ್ಲ, ಅಲ್ಲಿ ಎಲ್ಲ ಜಾತಿಯವರು ಬರ್ತಿದ್ದಾರೆ. ಎಲ್ಲರೂ ಹೊಟ್ಟೆ ತುಂಬ ಉಂಡು ಅವ್ರಿಗೆ ಶುಭ ಹಾರೈಸಿ ಹೋಗಿದ್ದನ್ನು ನೀವು ಕಳೆದ ದಿನದಲ್ಲಿ ನ್ಯೂಸ್ನಲ್ಲಿ ನೋಡಿರ್ಬೋದು ಎಲ್ಲರೂ. ಆದ ಕಾರಣ ಮತ್ತು ಬಡ ಪೇಷಂಟ್ಗಳು ಯಾವುದಾದ್ರು ಇದ್ದರು, ಅವ್ರು ಎಲ್ಲೇ ಯಾವ್ದು ಬೇಕಾದ ರೋಗ ಆದರೂ ಅವರು ಮುಂದಾಗಿ ತಮ್ಮ ತಂಡವನ್ನು ಕರೆದುಕೊಂಡು ಆ ಪೇಷಂಟನ್ನು ಇಲ್ಲಿ ಗೋಕಾಕದಲ್ಲಿ ಹಿಡಿದಕ್ಕೂ ಬೆಳಗಾವಿಗೆ ಕಳಿಸೋ ವ್ಯವಸ್ಥೆ ಮಾಡ್ತಾರೆ. ಎಲ್ಲಿಯಾದರೂ ಏನು ಬೇಕಾದಾಗಲಿ ಅದೇ ಆ ಟೈಪ್ ಬೇರೆ ಸಂಘಟನೆಗಳು ಮಾಡಬೇಕಂದ್ರೆ ಆಗೋದಿಲ್ಲ. ಇದರಲ್ಲಿ ಆಗಬೇಕಂದ್ರೆ ಏಕತಾ ಅನ್ನೋದು ಮನಸ್ಸಿನಲ್ಲಿರಬೇಕು ಮೊದಲು.
ಏನಪ್ಪ ಅಂತಂದ್ರೆ ಏಕ್ತಾ ಫೌಂಡೇಶನ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಅಜರ್ ಮುಜಾವರ್ ಗ್ರೂಪ್ಲಿಂದ ಸ್ಟಾರ್ಟ್ ಮಾಡೀನಿ ರೀ ನಾ. ಮೊದಲು ಏಕ್ತಾ ಫೌಂಡೇಶನ್ ಇದ್ರಿಕಿಲ್ಲ ರೀ ಅದಕ್ಕೆ. ಅಜರ್ ಮುಜಾವರ್ ಇದು ಯಾಕೆ ಮಾಡಿನಪ್ಪ ಅಂತಂದ್ರೆ, ನಾ ಒಂದು ತೊಂದಲ್ಲಿ ನಿಂತೀನಿ ಕೋರ್ಟ್ ಸರ್ಕಲ್ದಾಗ. ಒಬ್ಬ ಹಸೂರಿ ಬಂದ್ರೆ ಅಂತಲೇ ಒಂದು ಎರಡು ಮೂರು ಪ್ಯಾಕೇಜ್ ನಾ ಕೊಟ್ನಿ ಅವ್ರಿಗೆ. ಕೊಡತ್ಲೆ ಅದು ಮರಿನ ದಿವ್ಸ ಏನಾತ, ಒಂದು ಬೇಜಾರು ಅನ್ಸಕತ್ ನನಗೆ. ಗುರುವಾರ ಐತ್ರಿ ಆ ದಿವ್ಸ. ಗುರುವಾರ ಅಂತ ಶುಕ್ರವಾರ ದಿವ್ಸ ಏನು ಮಾಡಿ ನೀವು? ಶುಕ್ರವಾರ ಅಂದ್ರೆ ನಿಮಗೆ ಗೊತ್ತೈತ್ರಿ, ನಮ್ಮ ಹಬ್ಬ ಇದ್ದಂಗೆ ಅದ ಶುಕ್ರವಾರ ಅಂತ. ಮನ್ಯಾಗ ನಾ ಅವಾಗ ಬಂದು ಹೇಳಿ, ಅವ ಹಿಂಗೆ ಹಿಂಗೆ ನಡೆದೈತೆ, ಹೆಂಗೆ ಮಾಡೋಣ ಅಂತ. ಅವ ಏನಂದ್ಲ, ಆಯ್ತು ತಗೋ ಮಗನ, ನಾ ನಿನಗೆ ಅಡುಗೆ ಮಾಡಿ ಕೊಡ್ತೇನೆ, ನೀ ಹಂಚಿ ಬರೋಗ ಅಂದ್ಲ. 30 ಪ್ಯಾಕೆಟ್ ತೊಗೊಂಡ ಎಲ್ಲೆಲ್ಲಿ ಲಕ್ಷ್ಮೀದೇವ್ರ ಗುಡಿ, ದರ್ಗಾ, ಶುಕ್ರವಾರ ದಿವ್ಸ ಮಸೂತಿ, ಅದೇನು ಕಂಟಿನ್ಯೂ ಮಾಡಿರಲ್ಲ. ಮತ್ತು ಮುಂದಿನ ಶುಕ್ರವಾರ ಮತ್ತೆ ಬಂತಿರಲ್ಲ, ಮತ್ತೆ ತಾಯಿ ಜೊತೆ ಡಿಸ್ಕಸ್ ಮಾಡಿನ, ಇದು ಮಾಡಬೇಕಾ ಯವನಂತೆ. ಆತ ಮಗ ನೀ ಕಂಟಿನ್ಯೂ ಮಾಡ್ಲ ಅಂತ ಇನ್ನೇ ಮಾಟ ಇಲ್ಲಿ ಮಾಡ್ತಾ ಮಾಡ್ಕೊಂಬಂದಿನಿ ರೀ. ಸರ್ಕಾರ ದವಾಖಾನೆ ಯಾಕೆ ವಿಚಾರ ಮಾಡಿನಪ್ಪ ಅಂತಂದ್ರೆ, ಬಡ ರೋಗಿಗಳೇ ರೊಕ್ಕ ಇದ್ದವ್ರ ಚಾಗ ಫ್ರೀ ಆಗೋರು, ನಾಷ್ಟಕ್ಕೆ ರೊಕ್ಕ ಬಿದ್ದಾವ ದವಾಖಾನಿಗೆ ಬರ್ತಾರೆ ಒಂದಾದ್ರು ಪೇಷಂಟ್ಗಳು. ಒಂದು ಡಿಸೈಡ್ ಮಾಡಿ ಹಿರಿಯರು ಕರ್ಕೊಂಡು, ಸ್ವಾಮೀಜಿ ಕರ್ಕೊಂಡು, ಎಲ್ಲರಿಗೂ ದೊಡ್ಡ ಮಂದಿ ಎಲ್ಲರೂ ಕೇಳ್ಕೊಂಡು, ಇಲ್ಲಿ ಮಾಡಪ್ಪ ನೀ ಮಾಡಿ ಚಲೋ ಮಂದಿ ಹೇಳತ್ಲೆ ಅಭಿಪ್ರಾಯ ತೊಗೊಂಡು ಸರ್ಕಾರ ದವಾಖಾನಿಗೆ ಚಾಲು ಮಾಡಿಟ್ರಿ. ಈಗ ನಮಗೆ ಬಟ್ಟ ಹಿಡ್ದ ನಡಿಪ ಮಗ ಅಂತ ಹೇಳಿದ ನಮ್ಮ ತಾಯಿ ರೀ. ರೋಡ್ ಮೇಲೆ ತೊಗೊಂಬಂದು ಬಿಟ್ಟಿದ ನಮ್ಮ ತಾಯಿ. ಇದೆಲ್ಲ ಸಾಧನೆ ಏನೈತಲ್ಲ ನಮ್ಮ ತಾಯಿ ಕೊಡ್ಬೇಕಂತ ಉದ್ದೇಶ ಐತ್ರಿ.
ರೈಸ್.
ನಾವು ಎಲ್ಲರೂ ಏಕ್ತಾ ಫೌಂಡೇಶನ್ ಕಾರ್ಯಕ್ರಮ ದಶಮಾನೋತ್ಸವ ಐತ್ರಲ್ಲ, ಇದು ಏಕ್ತಾ ಫೌಂಡೇಶನ್ ಅಂದ್ರೆ ಎಲ್ಲರದು ಐತ್ರಿ, ನಂದು ಅಷ್ಟೇ ಅಲ್ಲ. ಆವಾಗಿಂದ ಎಲ್ಲರೂ ಹೇಳತ್ತಾರ ಏಕ್ತಾ ಫೌಂಡೇಶನ್ ಅಜರ್ದು ಐತಿ, ಅಜರ್ದು ಐತಿ, ಅಜರ್ದು ಐತಿ, ಅಜರ್ದು ಐತಿ. ಅಜರ್ದು ಹೆಂಗೈತಿಪ್ಪ ಅಂತಂದ್ರೆ, ನೀವು ಎಲ್ಲರೂ ಕೂಡಿ ಬಂದು ಈ ಫಂಕ್ಷನ್ಗೆ ಸಾಧನೆ ಬೆಂಬಲ ಕೊಟ್ರಿ ಅಂದ್ರೆ ಅಜರ್ದು ಐತಿ, ಎಲ್ಲದು ನಿಮ್ದು ಐತಿ. ಅದರ ಸಲುವಾಗಿ ನಂದು ಫಂಕ್ಷನ್ ಏಕ್ತಾ ಫೌಂಡೇಶನ್ ನಂದು ಐತಿ, ಅದರ ಜೊತೆ ಬೆಂಬಲ ನಿಮ್ಮದು ಇರ್ಬೇಕು. ಎಲ್ಲರೂ ದಯವಿಟ್ಟು ನಾಳೆ ಫಂಕ್ಷನ್ಗೆ ಯಾರೂ ತಪ್ಪಿಸ್ಬೇಡ್ರಿ. ಹಿಂದೂ, ಮುಸ್ಲಿಂ, ಕೀಸ್, ಕ್ರಿಶ್ಚಿಯನ್ ಯಾರೂ ಇದಾರೆ, ನಮ್ಮ ಅಣ್ತಮ್ಮರು ಎಲ್ಲರೂ ಕೂಡ ಫಂಕ್ಷನ್ ಯಶಸ್ವಿ ನಾಳೆ ಮಾಡಿರಿ. ನಮಸ್ಕಾರ.